ಯಣ್ ಸಂಧಿ. ಯಣ್ ಸಂಧಿ ಅನ್ನುವಂಥದ್ದನ್ನು ಹೇಗೆ ಗುರುತಿಸಬೇಕು ಅಂತ ಹೇಳಿದರೆ, ಇದಕ್ಕೆ ಮೊದಲಾಗಿ ನಾವು ಯಾವ ಸಂಧಿನ ನೆನ್ಪಿಟ್ಕೋಬೇಕು ಅಂತ ಹೇಳಿದ್ರೆ, ಸಂಸ್ಕೃತ ಸಂಧಿಗಳಲ್ಲಿ ಇದು ನಾಲ್ಕನೇ ಸಂಧಿ ಅನ್ನುವಂಥದ್ದನ್ನು ನೆನ್ಪಿಟ್ಕೊಂಡಿರಬೇಕು. ಈ ಯಣ್ ಸಂಧಿ ಅನ್ನುವಂಥದ್ದು ಹೆಂಗೆ ಬರುತ್ತೆ ಈಗ ನೋಡೋಣ. ಇ ಈ ಉ ಊ ಋಕಾರಗಳ ಮುಂದೆ ಸವರ್ಣಗಳಲ್ಲದ ಸ್ವರಗಳು ಬಂದರೆ, ಅಲ್ಲಿ ನೆನಪಿರಲಿ ಸವರ್ಣಗಳಲ್ಲದ ಅಂತ ಇದೆ. ಅಂದರೆ ಉದಾಹರಣೆ, ಈಗ ಸವರ್ಣ ದೀರ್ಘ ಸಂಧಿ ಅಂದ ತಕ್ಷಣ ಆ ಆಕಾರಕ್ಕೆ ಆಕಾರ ಬರಬೇಕು. ಆದರೆ ಇಲ್ಲಿ ಸವರ್ಣವಲ್ಲದ ಅಂದರೆ ಬೇರೆ ಬೇರೆ ರೀತಿ ಜಾತಿಯ ಸವರ್ಣಗಳು ಸೇರಿಕೊಳ್ಳುತ್ತೆ ಅನ್ನುವಂಥದ್ದು. ಈ ಈಕಾರಗಳ ಸ್ಥಳದಲ್ಲಿ ಯಕಾರವು, ಉ ಊಕಾರಗಳ ಸ್ಥಳದಲ್ಲಿ ವಕಾರವು, ಋಕಾರಗಳ ಸ್ಥಳದಲ್ಲಿ ರಕಾರವು ಆದೇಶವಾಗಿ ಬರುವುದು. ಇಲ್ಲಿ ಈ ಈಕಾರಗಳ ಸ್ಥಳ ಅಂತ ಹೇಳಿದರೆ ಅದು ಎಲ್ಲಿ ಅನ್ನೋದು ನಮಗೆ ನೆನಪಿರಬೇಕು. ಎಲ್ಲಿ ಅಂತ ಹೇಳಿದರೆ ಉತ್ತರ ಪದದ ಆದಿ. ಉತ್ತರ ಪದದ ಆದಿಯಲ್ಲಿ ಈ ಈಕಾರಗಳಿಗೆ ಯಕಾರ ಅನ್ನೋದು ಸಂಧಿ ಪದದಲ್ಲಿ ಬರುತ್ತೆ. ಉ ಊಕಾರಗಳು ಉತ್ತರ ಪದದ ಆದಿಗೆ ಬಂದರೆ ಸಂಧಿ ಪದವಾಗುವಾಗ ವಕಾರವಾಗಿರುತ್ತೆ. ಋಕಾರವು ಉತ್ತರ ಪದದ ಆದಿಯಲ್ಲಿ ಬಂದಿದ್ದರೆ ಸಂಧಿ ಪದ ಆಗಬೇಕಾದ್ರೆ ರಕಾರ ಆಗುತ್ತೆ ಅನ್ನೋದು ನಮಗೆ ಗೊತ್ತಿರಬೇಕು. ಹೀಗೆ ಅದನ್ನು ಬಿಡಿಸ್ಬಾರ್ದಾಗ ನೋಡಿ, ಪೂರ್ವಪದದಲ್ಲಿ ಈ ಈಕಾರಗಳಿಗೆ ಅ ಆ ಉ ಊ. ನೋಡಿ ಇಲ್ಲಿ ಗಮನಿಸ್ಬೋದು ನೀವು, ಸವರ್ಣವಲ್ಲದ ಅಂದರೆ ಈ ಈಕಾರಗಳಿಗೆ ಅ ಆ ಅಂದರೆ ಬೇರೆ ಜಾತಿಯ ಸ್ವರಾಕ್ಷರಗಳು ಬಂದಿದ್ದಾವೆ. ಬೇರೆ ಜಾತಿಯ ಸ್ವರಾಕ್ಷರಗಳು ಬಂದು ಸಂಧಿ ಪದ ಆಗಬೇಕಾದ್ರೆ ಯಕಾರ ಆಗುತ್ತೆ. ಹಾಗೆ ಉ ಊಕಾರಗಳಿಗೆ ಅ ಆ ಇ ಈ. ಇಲ್ಲಿ ನೋಡಿ ಮತ್ತೆ ಗಮನಿಸಿ, ಉತ್ತರ ಪದದಲ್ಲಿ ಸವರ್ಣವಲ್ಲದ ಅಂದರೆ ಬೇರೆ ಜಾತಿಯ ಸ್ವರಾಕ್ಷರಗಳು ಬಂದು ಸಂಧಿ ಪದವಾಗಬೇಕಾದ್ರೆ ವಕಾರ ಬಂದಿರುತ್ತೆ. ಹಾಗೆ ಮೂರನೇ ಉದಾಹರಣೆಯನ್ನು ನೋಡಿ, ಯ ಋಕಾರವು ಇದೆ. ಆ ಋಕಾರಕ್ಕೆ ಅ ಆಕಾರಗಳು, ಇ ಈಕಾರಗಳು, ಉ ಊಕಾರಗಳು, ಅದೆಲ್ಲಿ ಉತ್ತರ ಪದದ ಆದಿಯಲ್ಲಿ. ಸಂಧಿ ಪದ ಆಗಬೇಕಾದ್ರೆ ಅದೇನಾಗುತ್ತೆ, ರ ಅನ್ನುವ ಅಕ್ಷರ ಬರುತ್ತೆ. ನೆಕ್ಸ್ಟ್ ಉದಾಹರಣೆಗಳನ್ನ ನಾವು ಗಮನಿಸ್ತಾ ಹೋಗೋಣ. ಯಾವಾಗಲೂ ನಾವು ಉದಾಹರಣೆಗಳನ್ನ ಬಿಡಿಸಿ ಬರಿಬೇಕಾದ್ರೆ ಎರಡೂ ಪದಗಳು ಅಂದರೆ ಯಾವುದು, ಪೂರ್ವಪದ ಮತ್ತು ಉತ್ತರ ಪದಕ್ಕೆ, ಪೂರ್ವಪದ ಮತ್ತು ಉತ್ತರ ಪದಕ್ಕೆ ಏನಿರಬೇಕು ಅಂತ ಹೇಳಿದ್ರೆ ಅರ್ಥವನ್ನು ಕೊಡುವಂತೆ ಇರಬೇಕು. ಅರ್ಥವನ್ನು ಕೊಡುವಂತೆ ಇಲ್ಲ ಅಂತ ಹೇಳಿದ್ರೆ ಅದನ್ನು ಸಂಧಿ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಎರಡೂ ಪೂರ್ವಪದ ಮತ್ತು ಉತ್ತರ ಪದಗಳಿಗೆ ಅರ್ಥ ಬರುವಂತೆ ಇರಬೇಕು. ಈಗ ನೋಡಿ, ಒಂದನೇ ಪದ ಅತ್ಯಲ್ಪ ಅನ್ನುವಂಥ ಪದ ಇದೆ. ಅತ್ಯಲ್ಪ, ಈ ಅತ್ಯಲ್ಪ ಅನ್ನುವಂಥ ಪದವನ್ನು ಬಿಡಿಸಿ ಬರೆದಾಗ ಅತಿ ಪ್ಲಸ್ ಅಲ್ಪ, ಪೂರ್ವ ಪದದಲ್ಲಿ ಅತಿ, ಉತ್ತರ ಪದದಲ್ಲಿ ಅಲ್ಪ. ಈ ಎರಡೂ ಪದಗಳನ್ನ ಬಿಡಿಸಿ ಬರೆದಾಗ ಪೂರ್ವ ಪದದ ಕೊನೆಯ ಸ್ವರಾಕ್ಷರ ನೋಡಿ, ಇದು ಹೇಗೆ ಆ ಪ್ಲಸ್ ತ ಪ್ಲಸ್ ಇ ಅನ್ನೋದನ್ನು ಬಿಡಿಸಿ ಬರೆದಾಗ ಅಲ್ಲಿ ಕೊನೆಯ ಪೂರ್ವ ಪದದ ಕೊನೆಯ ಸ್ವರಾಕ್ಷರ ಈ ಕಾರ ಬಂದಿರುತ್ತೆ. ಉತ್ತರ ಪದದ ಆದಿಯಲ್ಲಿ ಏನಾಗಿದೆ ಈಗ? ಆ ಆಗಿದೆ. ಹಾಗಾಗಿ ಈ ಕಾರಕ್ಕೆ ಆಕಾರ ಬಂದು ಸಂಧಿ ಪದ ಆಗಬೇಕಾದ್ರೆ ಯಕಾರವಾಗಿದೆ. ಯ ಅನ್ನುವ ಒತ್ತಕ್ಷರದಲ್ಲಿ ಮೂಲಕ ನಮಗೆ ಪರಿಚಯ ಆಗ್ತಾ ಇದೆ. ಹಾಗಾಗಿ ಅತ್ಯಲ್ಪ ಅನ್ನುವಂಥದ್ದನ್ನು ಯಣ್ ಸಂಧಿಗೆ ಉದಾಹರಣೆಯಾಗಿ ಕೊಡ್ತಾರೆ. ನೆಕ್ಸ್ಟ್ ಎರಡನೇ ಉದಾಹರಣೆ ನೋಡಿ, ಗುರುವಾಜ್ಞೆ. ಗುರುವಾಜ್ಞೆ ಇಲ್ಲಿ ಪದವನ್ನು ನೋಡಿ ಬಿಡಿಸಿ ಬರಿಬೇಕಾದ್ರೆ ಕಷ್ಟ ಅನ್ನಿಸ್ಬೋದು, ಆದರೆ ಬಿಡಿಸಿ ಬರಿಬೇಕಾದ್ರೆ ಹೇಳೋದಕ್ಕಿಂತ ಮುಂಚೆ ನಾವು ಉಚ್ಚಾರಣೆಯನ್ನು ಹೇಗೆ ಮಾಡ್ತೀವಿ, ನಾವು ಹೇಗೆ ಅದನ್ನು ಬಳಕೆ ಮಾಡ್ತೀವಿ ಅನ್ನೋದ್ರ ಮೂಲಕ ನಾವು ಬಿಡಿಸಿ ಬರೆಯೋದು ಸುಲಭವಾಗುತ್ತೆ. ಗುರುವಾಜ್ಞೆ, ಗುರುವಾಜ್ಞೆ ಇಲ್ಲಿ ಉತ್ತರ ಪದದ ಒಂದು ಅರ್ಥವನ್ನು ನಮಗೆ ಉಚ್ಚಾರಣೆ ಮಾಡಬೇಕಾದ್ರೆ ಗೊತ್ತಾಗ್ತದೆ. ನೋಡಿ, ಗುರುವಾಜ್ಞೆ, ಅಲ್ಲಿ ಆಜ್ಞೆ ಅನ್ನುವಂಥ ಪದ ನಮಗೆ ಈಸಿಯಾಗಿ ಗೊತ್ತಾಗ್ತಾ ಹೋಗುತ್ತೆ. ಹಾಗಾಗಿ ಗುರು ಪ್ಲಸ್ ಆಜ್ಞೆ, ಗುರು ಪ್ಲಸ್ ಆಜ್ಞೆ ಅನ್ನುವ ಪದವನ್ನು ಬಿಡಿಸಿ ಬರೆದಾಗ ಅದು ಗುರುವಾಜ್ಞೆ ಆಗುತ್ತೆ. ಇಲ್ಲಿ ಗಮನಿಸಿ, ಪೂರ್ವ ಪದದ ಕೊನೆಯ ಸ್ವರಾಕ್ಷರ ಉ, ಪೂರ್ವ ಪದದ ಕೊನೆಯ ಸ್ವರಾಕ್ಷರ ಉ ಆಗಿದೆ. ಉತ್ತರ ಪದದ ಆದಿ ಅಕ್ಷರ ಆಕಾರವಾಗಿದೆ. ಹಾಗಾಗಿ ಊಕಾರಕ್ಕೆ ಆಕಾರ ಬಂದು ಗುರುವಾಜ್ಞೆ. ಈ ಪದವನ್ನು ಗಮನಿಸಿ, ಅಲ್ಲಿ ವಕಾರವು ಆದೇಶವಾಗಿ ಬಂದಿದೆ, ಅಂದರೆ ಅಲ್ಲಿ ವಕಾರ ಅನ್ನುವಂಥದ್ದು ಆಗಮವಾಗಿದೆ. ಹಾಗಾಗಿ ಅಲ್ಲಿ ಗುರುವಾಜ್ಞೆ ಅನ್ನುವಂಥದ್ದು ಬಂದಾಗ ಇದೂ ಸಹ ನಮಗೆ ಯಣ್ ಸಂಧಿಗೆ ಉದಾಹರಣೆಯನ್ನು ನಾವು ಕೊಡ್ಬೋದು. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಅಲ್ಲೊಂದು ಉದಾಹರಣೆ ನೋಡಿ, ಇತಿ ಪ್ಲಸ್ ಆದಿ ಇತ್ಯಾದಿ. ಈ ಇತ್ಯಾದಿ ಅನ್ನೋ ಪದನ ಗಮನಿಸಿ. ಇತ್ಯಾದಿ ಅನ್ನುವ ಪದವನ್ನು ಗಮನಿಸ್ತಾ ಇರಬೇಕಾದ್ರೆ ಅಥವಾ ನಾವು ಹೇಳಬೇಕಾದ್ರೆ, ಬಳಕೆ ಮಾಡಬೇಕಾದ್ರೆ ಇತ್ಯಾದಿ, ಇಲ್ಲಿ ಆದಿ ಅನ್ನುವಂಥ ಪದ ಈಸಿಯಾಗಿ ನಮಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಇನ್ನು ಉಳಿದಿದ್ದು ಇತ್ಯಾದಿ ಅನ್ಬೇಕಾದ್ರೆ ಆದಿ ಅನ್ನುವಂಥ ಪದ ಹೋದರೆ ಅಲ್ಲಿ ಥ ಅನ್ನುವಂಥದ್ದು ತಿ, ಇತಿ ಅನ್ನುವಂತಹದ್ದು ನಮಗೆ ಈಸಿಯಾಗಿ ಅರ್ಥ ಮಾಡ್ಕೊಳ್ಬೋದು. ಇತಿ ಪ್ಲಸ್ ಆದಿ ಇತ್ಯಾದಿ. ಇಲ್ಲಿ ಪೂರ್ವಪದದ ಕೊನೆಯ ಸ್ವರಾಕ್ಷರ ಇ, ಉತ್ತರ ಪದದ ಮೊದಲ ಅಕ್ಷರ ಆ. ಈಕಾರಕ್ಕೆ ಆಕಾರ ಬಂದು ಯಕಾರವಾಗಿದೆ. ನೋಡಿ, ಸಂಧಿ ಪದವನ್ನು ಗಮನಿಸಿ, ಇತ್ಯಾದಿ ಯಕಾರ ಆಗಿದೆ. ಹಾಗಾಗಿ ಇದನ್ನು ಯಣ್ ಸಂಧಿ ಅಂತ ಹೇಳಿ ಹೇಳ್ತಾರೆ. ಹೀಗೆ ಎಲ್ಲ ಉದಾಹರಣೆಗಳನ್ನು ನಾವು ಬಿಡಿಸಿ ಬರಿಬೇಕಾದ್ರೆ ಪದಗಳನ್ನು ಬಿಡಿಸಿ ಬರೆಯುವಂಥದ್ದನ್ನು ಅರ್ಥ ಮಾಡ್ಕೋಬೇಕು. ಪದಗಳನ್ನ ಬಿಡಿಸಿ ಅದು ಅರ್ಥ ಬರುವಂತಹ ರೀತಿಯಲ್ಲಿ ಇರುತ್ತಾ ಅನ್ನುವಂಥದ್ದನ್ನು ನೋಡ್ಕೋಬೇಕಾಗತ್ತೆ. ಇದೆಲ್ಲದನ್ನು ನಾವು ಕಲಿತಾಗ ನಾವು ನೆನ್ಪಿಟ್ಕೋಬೇಕಾದ್ರೆ ಏನಾಗುತ್ತೆ ಅಂತೇಳಿದರೆ, ನೀವೆಲ್ಲ ಗಮನಿಸಿ, ಆಗಮ ಸಂಧಿಗೂ ಮತ್ತು ಯಣ್ ಸಂಧಿಗೂ ಇಲ್ಲೆಲ್ಲೋ ಹೋಲಿಕೆಯನ್ನು ಕೊಡುತ್ತೆ. ಆಗಮ ಸಂಧಿಯಲ್ಲಿ ಯಕಾರ ಮತ್ತು ವಕಾರ ಅನ್ನುವಂಥದ್ದು ಬರುತ್ತೆ. ಹಾಗೆ ಇದರಲ್ಲೂ ಸಹ ಯಣ್ ಸಂಧಿಯಲ್ಲಿ ಯಕಾರ, ವಕಾರ, ರಕಾರದ ಒತ್ತಕ್ಷರಗಳನ್ನು ನೀವು ಗಮನಿಸ್ಬೋದು. ಎಲ್ಲ ಪದಗಳನ್ನ ಗಮನಿಸಿ ನೀವು, ಯಕಾರದ ಒತ್ತಕ್ಷರವಾಗಿದೆ, ವಕಾರದ ಒತ್ತಕ್ಷರವಾಗಿದೆ, ರಕಾರದ ಒತ್ತಕ್ಷರವಾಗಿದೆ. ಕೆಲವೊಂದು ಸರಿ ನಮಗೆ ಬಿಡಿಸೋಕೆ ಬರದೇ ಇದ್ದರೂ ಆ ಪದವನ್ನು ಗಮನಿಸಿದಾಗ ಯಕಾರ, ವಕಾರ, ರಕಾರದ ಒತ್ತಕ್ಷರಗಳ ಮೂಲಕ ಸಂಧಿ ಪದಗಳು ರಚನೆಯಾಗಿರುತ್ತೆ. ಅಂತಹ ಪದಗಳನ್ನು ಯಣ್ ಸಂಧಿಗೆ ಉದಾಹರಣೆಯಾಗಿ ನಾವು ಬೇಗ ಸುಲಭವಾಗಿ ಗುರುತಿಸ್ಬೋದು. ಹೀಗೆ ನಾವು ಅರ್ಥ ಮಾಡಿಕೊಂಡು ಅದನ್ನು ಪದವನ್ನು ಗಮನಿಸಿದರೆ ಯಣ್ ಸಂಧಿ ಅನ್ನುವಂಥದ್ದನ್ನು ಗುರುತಿಸ್ಬೋದಾಗಿದೆ. ನಾವೀಗ ಯಣ್ ಸಂಧಿ ಹೇಗೆ ಬಿಡಿಸ್ಬೋದು, ಅದು ಹೇಗೆ ಅದನ್ನು ಅರ್ಥಬದ್ಧವಾಗಿ ನಾವು ತಿಳ್ಕೊಬೋದು ಅನ್ನುವಂಥದ್ದನ್ನು ತಿಳ್ಕೊಂಡಿದ್ದೀವಿ. ಇನ್ನು ಇದರ ಮುಂದಿನ ಸಂಸ್ಕೃತ ಸಂಧಿಗಳು ಅನ್ನುವಂಥದ್ದು ಬರುತ್ತೆ, ಅದ್ರ ಬಗ್ಗೆ ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಎಲ್ರಿಗೂ ಧನ್ಯವಾದಗಳು.